Good morning friends, Namasthe karnataka. ನೋಡಿ, ಇವತ್ತು ಸಂಡೇ. ಇವತ್ತು ಆಲ್ಮೋಸ್ಟ್ ಅಲ್ಲಿ 1.5 ಮಂತ್ ಆಯಿತು ನಮ್ಮ ಮನೆಗೆ ನಾನ್ ವೆಜ್ ಮಾಡಿ. ರಶ್ಮಿ, ನಾನು ಎಲ್ಲ ಸಾಂಬಾರಿಗೆ ಜೋಡಿಸ್ಕೊಂಡು, ನಾನೇನು ಜಾಸ್ತಿ ಮಾಡಲಿಲ್ಲ, ಬೆಳ್ಳುಳ್ಳಿ ಒಂದು ಜೋಡಿಸ್ಕೊಟ್ಟೆ. ಮತ್ತೇನು
ಪಾತ್ರೆ ಎಲ್ಲ ಸ್ವಲ್ಪ ಪಾತ್ರೆ ಇದ್ರೆ ಅವೆಲ್ಲ ತೊಳ್ಕೊಂಡ್ಬಿಟ್ಟು.
ನಾನು ಅವಾಗಲೇ ತಿಂಡಿ ತಿಂದ ಎಲ್ಲಾರ್ದು ಪ್ಲೇಟ್ ತೊಳೆದಿಟ್ಟಿದ್ದೆ, ಮತ್ತೆ ಆಗಿದ್ದಾವೆ.
ಪ್ಲೇಟ್ ಆ ಕಡೆ ಇಟ್ಬಿಡು. ಆ ಪ್ಲೇಟ್ ಈ ಕಡೆ, ಆ ಕಡೆ. ಇದನ್ನ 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 ಇದನ್ನ.
ಯಾವುದು ಇದಾ? ಉಪ್ಪಿಟ್ಟು ಕೇಳಿದ್ದು ಮೀನಾ ಕೊಡಬೇಕಿತ್ತು, ನಾನು ಕೊಡಲಿಲ್ಲ. ತಿಂಡಿ ಎಲ್ಲ ಆಗಿದೆ. ಅಡುಗೆ ಮನೆ ಶೆಲ್ಫ್ ಎಲ್ಲ ರಶ್ಮಿ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ, ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ನಾನೀಗ ಎಲ್ಲ ಇದೆಲ್ಲ ತೆಗೆದಿಟ್ಟೆ, ಸೊಪ್ಪು ಅದೆಲ್ಲ ಮಾಡಬೇಕು. ಏನು ಅಡುಗೆ ಅಂದರೆ ಇವತ್ತು ಇದು ಸಿಂಪಲ್ ಚಿಕನ್ ತರಿಸ್ತೀವಿ ಅಷ್ಟೇ. ಅಮ್ಮ ಚಿಕನೇ ತರೋಣ, ಯಾಕಂದರೆ ಎಲ್ಲರಿಗೂ ಶೀತ ಇದೆ, ಅಪ್ಪಾಜಿಗೂ ಶೀತ ಕೆಮ್ಮು ಆಗಿ ಭಾಳ, ಅವರೇನು ತಿನ್ನೋದಿಲ್ಲ, ಅವ್ರನ್ನ ಬಿಟ್ಟು. ಅಂದರೆ ನನಗೂ ಯಾಕೋ ನೆನ್ನೆ ಈವ್ನಿಂಗಿಂದ ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ಬಿಟ್ಟಿದೆ, ಸ್ವಲ್ಪ ಗಂಟ್ಲು ನನಗೆ ಗೊತ್ತಾಗ್ತಿದೆ ಅನಿಸುತ್ತೆ. ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿರೋದು, ಮಾತಾಡೋಕ್ಕಾಗ್ತಿಲ್ಲ. ನನಗೂ ಸ್ವಲ್ಪ ಕೆಮ್ಮು ಬರ್ತಾ ಇದೆ ಬೆಳಗ್ಗೆಯಿಂದ. ಸೊ ಅದಕ್ಕೆ ನಾನು ಅಮ್ಮ ಚಿಕನ ಮಾಡೋ, ಸ್ವಲ್ಪ ತೆಳ್ಳಗೆ ಮಸಾಲೆ ತೆಳ್ಳಗಿರಲಿ ಸಾರು, ಕುಡಿಯೋಕ್ಕೆ ಶೀತ ಇದೆ ಅಂತ ಅಂತ ಹೇಳ್ದೆ. ನಾವಮ್ಮ ನನಗೆ ಎಲ್ಲಿ ಬರುತ್ತೆ ಮಾಡೋಕ್ಕೆ, ನನ್ನ ಕೈಯಲ್ಲೆಲ್ಲ ವ್ಯತ್ಯಾಸ ಆಗ್ತೈತೆ ಸಾರು. ಮತ್ತೆ ನಾವಮ್ಮ ನೆನತೆ ನನ್ನ ರಶಿಗೆ ಹೇಳ್ತೀನಿ ಮಾಡೋಕ್ಕೆ, ಅವಳೇ ಮಾಡ್ತಾಳೆ ಅಂತಂದು ಹೇಳಿ ನಮ್ಮಮ್ಮ. ಕೊನೆಗೆ ನಾವು ನಮ್ಮ ರಶ್ಮಿ ಪಾಪ ತಿಂಡಿ ತಿಂತಿದ್ಲು, ನಾನು ಅದಕ್ಕೆ ಬೆಳ್ಳುಳ್ಳಿ ಜೋಡ್ಸೋಣ ಅಂತಂದೆ, ಇಲ್ಲ ಇಟ್ಕೊಂಡು ಕುತ್ಕೊಂಡೆ.
ಒಂದರ ಮಾಡಿ
ಪಾಪ ಅವಳು ಬಂದು ಎಲ್ಲ ಜೋಡಿಸ್ಕೊಂಡ್ಲು. ಪಾಪ ಎಲ್ಲ ಜೋಡಿಸಿಟ್ಟು ಪಾತ್ರೆ ತೊಳಿತಾ ಇದ್ದಾಳೆ ರಶ್ಮಿ.
ಈ ಚಿಕನ್ ಸಾಂಬಾರ್ ರೆಸಿಪಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ
ಹೀಗೆ ನೀಟಾಗಿ.
ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಲ್ಲ, ಇದನ್ನ ರೆಸಿಪಿ ಶೂಟ್ ಮಾಡಿ ನಾನು ನಮ್ಮ ರೆಸಿಪಿ ಚಾನಲ್ ಹಾಕ್ತಿದ್ದೀನಿ ರಶ್ಮೀಶ್ ರುಚಿಯಲ್ಲಿ. ನಾಳೆ ನಾಳೆ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.
ಓಕೆ ಫ್ರೆಂಡ್ಸ್, ವಾತಾವರಣ ಒಂದು ಸ್ವಲ್ಪ
ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬಂದೆ. ಸಾಂಬಾರಿಗೆ ಮಿಕ್ಸಿ ಹಾಕೋಣ ಅಂತಂದರೆ ಪವರ್ ಹೋಗಿದೆ ನೋಡಿ.
ಹೇಳ್ತಿದ್ರು ನಮ್ಮಮ್ಮ ನಿಮ್
ನನ್ನ ಹತ್ರ ಏನೋ ನೇರವಾಗಿ ಏನು ಹೇಳಲ್ಲ, ನನ್ನ ಹತ್ರ ಏನಾರು ಹೇಳ್ತಾರೆ ಬರಲ್ಲ.
ಮೀನಾಕ್ಷಿ
ಏನಂತ ಸ್ಟಾರ್ಟ್ ಮಾಡ್ಬೇಕು? ಓಕೆ ಫ್ರೆಂಡ್ಸ್, ಸಾಂಬಾರಿಗೆ ಎಲ್ಲ ಹುರ್ಕೋತಾ ಇದ್ದಾಳೆ ರಶ್ಮಿ ಮಸಾಲೆಗೆಲ್ಲ. ನೋಡಿ,
ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ರೆಸಿಪಿ ಚಾನಲಲ್ಲಿ ಬರುತ್ತೆ ನೋಡ್ರಿ. ನಾಳೆ ಹಾಕ್ತೀನಿ ಮಂಡೇ. ಇದು ಸಂಡೇ ಬ್ಲಾಗ್ ಆಗಿರುತ್ತೆ. ಈ ಬ್ಲಾಗ್ ಕೂಡ ನಾಳೆ ಬರುತ್ತೆ. ಆ್ಯಂಡ್ ರೆಸಿಪಿ ಕೂಡ ನಾಳೆನೇ ಬರುತ್ತೆ. ನಿಮಗೆ ಸಪೋರ್ಟ್ ಮಾಡಿ. ನಮಗೆ ಹುರ್ಕೊಳ್ತಾ ಇದ್ದೀನಿ ಮಸಾಲೆ ಎಲ್ಲ ಚೆನ್ನಾಗಿ. ಈ ರೀತಿಯಾಗಿ ಡಿಫ್ರೆಂಟಾಗಿ ನಾನು ಮಾಡಿದ್ದಿಲ್ಲ. ಲಾಸ್ಟ್ ಒಂದು ಹಾಕಿದ್ದೆ, ಇದು ಬೇರೆ ಥರ ಸ್ವಲ್ಪ, ಅದಕ್ಕೆ ಮಾಡಿ ನೋಡ್ರಿ ನಿಮ್ಮ ಮನೇಲಿ. ಸಾಂಬಾರು ಖಾಲಿ ಆಗೋವರೆಗೂ ಮನೆ ಬಂದಿರೋ ನೆಂಟರು ಖಾಲಿ ಆಗಲ್ಲ.
ಮಸಾಲೆ ಹುರಿತಾ ಇರೋದು ಮಾತ್ರ ಸಖತ್ ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ನೀವು ಮಾಡ್ಕೊಳ್ಳಿ ನಿಮ್ಮ ಮನೆ, ನಿಮ್ಗೆ ಗೊತ್ತಾಗುತ್ತೆ ಅವಾಗ ನಾವು ಹೇಳೋದು ಎಷ್ಟು ನಿಜ ಅಂತ. ಈ ಥರ ಟ್ರೈ ಮಾಡಿ ಪ್ಲೀಸ್.
ಈ ವಿಡಿಯೋ ಲಿಂಕ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತಾಳೆ ಮೇಘ, ನೋಡ್ರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಬಂದೆ. ನಮ್ಮ ಕುಶಾಂಕ್ಗೆ ಇದು ಮರ ಇರೋದ್ರಿಂದ ನೆರಳಿಗೆ ಇಲ್ಲಿ ಪಿಕ್ನಿಕ್ ಅಂತಂದೇಳಿ ಚೇರ್ ಹಾಕೊಂಡು ಕುತ್ಕೊಂಡ್ಬಿಡ್ತಾನೆ. ನಮ್ಮ ಬ್ಲ್ಯಾಕಿ ನೋಡ್ರಿ, ಅವಾಗಲೇ ನಾನು ನಮ್ಮ ಪುಟ್ಟಿ ಎಷ್ಟು ಕೂಗಿದ್ವಿ. ಅಲ್ಲಿ ಆ ಮನೆ ಹತ್ರ ಇದ್ದ ಬ್ಲ್ಯಾಕಿ ಬಾರೋ ಬಾರೋ ಅಂದ್ರೆ ತಿರುಗಿ ನೋಡಿ ನೋಡಿ ಸುಮ್ಮನೆ ಕುತ್ಕೊಂಡಿದ್ದೆ. ಈಗ ನಮ್ಮ ಕುಶಾಂಕ್ ಇರೋದು ನೋಡಿ, ನಮ್ಮ ಅಮ್ಮ ಬಂದಿರೋದು ನೋಡಿ ಬಂದು ಕುಶಾಂಕನ ಹತ್ರ ಕುತ್ಕೊಂಡಿದ್ದಾನೆ ಕಾಲ ಹತ್ರ. ಎಷ್ಟಿದ್ದಾನೆ ನೋಡ್ರಿ ನಮ್ಮ ಪುಟ್ಟಿ ಹೆಂಗ್ ಕೂತಾನ. ಕುಶಾಂಕ್ ಹೆಂಗೈತೆ ಪಿಕ್ನಿಕ್? ಇಲ್ಲಿ ಕುತ್ಕೊಂಡು ನಮ್ಮ ಕುಶಾಂಕ್ ಜ್ಯೂಸ್ ಎಲ್ಲ ಕುಡ್ದ ಇಲ್ಲೇ ಕುತ್ಕೊಂಡು. ಬ್ಲ್ಯಾಕಿ ಬಮ್ಮ, ಬ್ಲ್ಯಾಕಿ ಬಾ ಬಾ ಬ್ಲ್ಯಾಕಿ. ಆನೇನ್ ಹಂಗೆ ಮಾಡೋದಿಲ್ಲಮ್ಮ, ಆನೆ ಖುಷಿ. ನಾನು ಹತ್ರ ಹೋಗಿ ಮಾತಾಡ್ಸಿದ್ರೆ. ನೋಡಿ ಫ್ರೆಂಡ್ಸ್, ಈಗ ತಾನೇ ಹೊರಗಡೆ ಏನಾಯ್ತು ಗೊತ್ತಾ? ನಾನು ಹಿಂಗೆ ಹೋದೆ ಹೊರಗಡೆ, ಏನಂತ ರಶ್ಮಿ ಮತ್ತೆ ಕುಶಾಂಕ್ ಒಳಗಡೆ ಇದ್ರು. ಅಮ್ಮ ಪುಟ್ಟಿ ಎತ್ಕೊಂಡು ಇಲ್ಲೇ ಗೇಟಾಗಿದ್ರಲ್ಲ, ನೀವೇ ನೋಡಿದ್ರಲ್ಲ, ಹಾವು ನಾಗರ ದೊಡ್ಡ ಹಾವು. ನಾನು ಅವತ್ತೊಂದ್ಸತಿ ನೋಡಿದ್ದೆ ಹಿಂಗೆ ಪುಟ್ಟಿ ಎತ್ಕೊಂಡು ನಮ್ಮ ಮಧ್ಯಾಹ್ನನೇ. ನಾನು ಅವತ್ತು ಹೇಳಿದ್ರೆ ನಾಗರಾವ್ ಅಂದ್ರೆ ನಮ್ಮ ಮನೆಗೆ ಯಾರು ನಂಬಲಿಲ್ಲ ಅದು ನಾಗರಾವ್. ನಾನು ಯಾಕಂದ್ರೆ ಸುಮಾರು ಹಾವುಗಳು ನೋಡಿದ್ದೀನಿ ಚಿಕ್ಕವಳಿದ್ದಾಗಿಂದನು. ಹಂಗಾಗಿ ನನಗೆ ಗೊತ್ತ, ನಾನು ಹೇಳಿದ್ರೆ ನಂಬಲೇ ಇಲ್ಲ. ಇವರೆಲ್ಲ ಇವಾಗ ನೋಡಿ ನಾಗರಾವ್ ಅಂತ ಇವಾಗ ಗೊತ್ತಾಯ್ತು ನೋಡ್ರಿ. ಅದೊಂದು ಹಾವು ಇಲ್ಲೇ ಅಡ್ಡಾಡುತ್ತೆ ನಮ್ಮ ಮನೆ ಹತ್ರನೇ ನೋಡ್ರಿ.
ಇಲ್ಲಿ ಈ ಜಾಗದಲ್ಲಿ, ಇಲ್ಲಿ ಹೊಲದಲ್ಲಿ ಅಲ್ಲಿ ಇತ್ತು. ಅಲ್ಲಿ ಬೇಲಿ ಹತ್ರ ಹಿಂಗೆ ನಮ್ ಗಿಡದ ಹತ್ರ ಅಲ್ಲಿ ಅಡ್ಡಾಡುತ್ತೆ ಅದು. ಅಪ್ಪ ಹಂಗೆ ನಾನು ಫೋನ್ ತರೋಣ ಒಳಗಡೆ
ಬಾಮಯ್ಯರು ಅಷ್ಟೇ ಕಣ.
ವಿಡಿಯೋ ಮಾಡ್ಕೊಳ್ಳೋಣ ಅಂತಂದು ಓಡೋದೆ, ಅಷ್ಟಲ್ಲೇ ಅದು ಪಾಸ್ ಆಗ್ಬಿಡ್ತದು.
ಸುಮ್ಮನೆ ಬಡ ಬಡ ಕಾಲು ಇಡ್ತಿರ್ತತೆ.
ಎಲ್ಲರೂ ಈಗ ಎದ್ರಕೊಂಡ್ಬಿಟ್ರೆ ಆ ಥರ. ನಮ್ಮ ರಶ್ಮಿ ಒಳಗಡೆ ಹಾವು ಬಂದಿತ್ತೆ ಅಂತ ತಕ್ಷಣ ಅವಳ ಪಾಪ ಅಲ್ಲೇ ಬಂದಿತ್ತೇನೆ ಅಂತಾರೆ ಎದ್ರಕೊಂಡ್ಬಿಟ್ಲು ನಮ್ಮ ರಶ್ಮಿ.
ನೋಡಿ ಫ್ರೆಂಡ್ಸ್, ಈಗ ಟೈಮ್ ಆಲ್ರೆಡಿ 1 ಗಂಟೆ ಆಗಿದೆ. ಈಗ ನಮ್ಮ ಅಂಕಲ್ಲು ಮೀನು ತಂದು ಕೊಟ್ಟರು. ಮೀನೆಲ್ಲ ತೊಳೆದು ತೊಳೆದು ಮೀನನ್ನು ತೊಳೆದು ತೊಳೆದು ಇಡ್ತಾ ಇದ್ದಾರೆ. ಏನು ಮೀನ?
ಯಾರು ತೊಳೆಯಲ್ಲ, ನಾನು ತೊಳಿತೀನಿ.
ಮೀನನ್ನ ಯಾವ ರೀತಿಯಾಗಿ ತೊಳಿಬೇಕು ಮೀನ?
ರಾಗಿ ಹಿಟ್ಟು, ಉಪ್ಪು, ಅರಿಶಿನ ಹಾಕಿ ತೊಳಿಬೇಕು.
ಹೌದಾ?
ಅವರು ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. ಆದ್ರೆ ಈಗ ನೋಡು, ಹಿಂಗೆ ಪೊರೆ ಬರುತ್ತಾ, ಇದು ಸಾರಿನಾಗ ಸಿಗ್ಬಾರ್ದು ಅಂತಾರ. ಮತ್ತೆ ಸಿಕ್ಕರೆ ಗಂಟ್ಲಿಗೆ ಅಂಟ್ಕೊಂಬಿಡ್ತೈತ. ಹಿಂಗೆ ನಾವೊಂದ್ಸಲ ಹಿಂಗೆ ಎಲ್ಲ ಎರಿಬೇಕು, ಏನಾರ ಇದ್ರೆ ಬರ್ತತೆ.
ಓಕೆ, ಈ ಸೈಡ್ ಬಂದರೆ ಚಿಕನ್ನಿಂದ ಎಲ್ಲ ಕುದೀತಾ ಐತೆ. ಇದಕ್ಕೀಗ ಮಸಾಲೆ ಹಾಕಬೇಕು. ನೀರೆಲ್ಲ ಸ್ವಲ್ಪ ಇದಾಗಲಿ.
ನೋಡಿ ಫ್ರೆಂಡ್ಸ್, ರಶ್ಮಿ, ಮೀನಾ ಮತ್ತು ನಾನು ಊಟ ಕೂತ್ಕೊಂಡಿದ್ವಿ ಮೂರು ಜನನು.
ಬರೀ ಊಟ ಮಾಡೋಣ.
ಅಡಿಗೆ ಚಿಕನ್ ಸಾಂಬಾರು ಹೆಂಗಾಯ್ತು ಮೀನಾ?
ಚೆನ್ನಾಗಿತ್ತು.
ಚೆನ್ನಾಗಾಗಿತ್ತೆ. ಇನ್ನೊಂದು ಸ್ವಲ್ಪ ಖಾರ ಬೇಕಿತ್ತು ಅಷ್ಟು.
ಸ್ವಲ್ಪ ಖಾರ
ಮೊಸರು ಬಜ್ಜಿ ಆಯ್ತಾ ಮಾಡಿದಳು ರಶ್ಮಿ.
ಆಯ್ತಾ?
ಓಕೆ, ನಾವು ಊಟ ಮಾಡ್ತೀವಿ, ಮತ್ತೆ ಸಿಗ್ತೀವಿ ಆಮೇಲೆ.
ಹಾಯ್ ಮಾಡ್ರಿ.
ಹಾಯ್,
ನಮ್ಮ ಅತ್ತೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ. ಏನು
ನಮ್ಮತ್ತೆ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನಮ್ಮ ದೊಡ್ಡಪ್ಪರ ಫ್ಯಾಮಿಲಿ ಬಂದಿದ್ದು ಇವತ್ತು ನಮ್ಮ ಮನೆ. ಇವತ್ತು ಸಂಡೇ ಬಂದಿದ್ದಾರೆ ನೋಡ್ರಿ ಎಲ್ಲರೂ. ನಿನ್ನ ಹೆಸರು ಹೇಳು, ಇಂಟ್ರೊಡ್ಯೂಸ್ ಮಾಡ್ಕ
ನನ್ನ ಹೆಸರು ಕೃತಿ, ನಮ್ಮ ಅಣ್ಣನ ಹೆಸರು ಕುಶಾಲ್, ನಮ್ಮ ತಾತನ ಹೆಸರು ಹೇಳು.
ಹೇಳ. ಹ್ಞೂ
ನನ್ನ ಹೆಸರು ಕುಶಾಲ್.
ಹ್ಞೂ
ಹೇಳ, ನಮ್ಮ ತಾತನ ಹೆಸರು ವೇಮಣ್ಣ ಅಂತ ಹೇಳು.
ನೀನ್ ಹೇಳ್ಬೇಕು.
ನನ್ನ ಹೆಸರು ವೇಮಣ್ಣ ಅಂತೇಳಿ.
ಹ್ಞೂ
ನನ್ನ ಮೊಮ್ಮಕ್ಕಳು, ನಾನು, ನಮ್ಮ ಮನೆಯವ್ರು ಬಂದಿದ್ವಿ.
ಇಲ್ಲ ರೀ, ನಮ್ದು ಕೃತಿ ತಡಿಯೇ. ಕುಶಲ್ ಬಾರ ಮುಂದಕ್ಕೆ.
ನಾನು ಹೇಳಿಲ್ಲ, ಇವಳೇ ಹೇಳಿ.
ಅಲ್ಲಲ್ಲ, ಬಾಯಲ್ಲಿ ಮುಂದಕ್ಕೆ. ಎಷ್ಟನೇ ಕ್ಲಾಸ್ ಕೃತಿ? ಮಾತಾಡ್ಸಿ ನಿಮ್ಮ ಅಪ್ಪನ ಕೃತಿ.
ಅನಿ ಅನಿ ಪಪ್ಪ, ಯೂಟ್ಯೂಬ್ ಚಾನಲ್ ಬಿಡ್ತೀನಿ ನೋಡು.
ಹಾಯ್,
ಅನಿ
ನಿಮ್ದು ಹಾಗೆ ತೋರ್ಸಪ್ಪ
ಅನಿ ಪಪ್ಪ, ನಿನ್ ಕೈ ತೋರ್ಸಿ, ಯೂಟ್ಯೂಬ್ ಚಾನಲ್ ಬಿಡ್ತೀನಿ. ನಿನ್ ಕೈ ಯೂಟ್ಯೂಬ್ ಚಾನಲ್ ಬಿಡ್ತೀನಿ.
ತೋರ್ಸ ನೀ ಅಪ್ಪನಿಗೆ.
ತೋರ್ಸಪ್ಪ.
ಏನಮ್ಮ?
ಬೆಂಡ್ ಮಾಡ್ತೈತೇನ?
ಅವ್ರಿಗೆ ಚೆಸ್ಟಿಗೆ ಬಿತ್ತು. ನಾನು ಹಿಂದೆ ಹಿಂಗೆ ಹಿಡ್ಕೊಂಡು ನಿಂತಿದ್ನ ಹಿಂಗೆ ಕಂಬಿನ ಒಳಗಿನ ಕೈಯಲ್ಲಿ ಸೀದಾ ಐತಲ್ಲ, ಪ್ಲೇವುಡ್ ಬಂದು ಸೀದಾ ಕೈ.
ಅವನನ್ನ ಹೇಳ್ಕೊಂಡಿದ್ರೆ ಅವನಿಗಿನ್ನ ಅಪಾಯ ಆಗದಂತೆ. ಅದು ಎಳ್ಕಣಕ್ ಹೋದ.
ಅವನು ನಮ್ಮ ಅವನು ಹಾಕಿಲ್ಲ. ನಂದಿನಿ ಇದೈತಲ್ಲ, ಡೈರಿ ಐತಲ್ಲ, ನಂದಿನಿ ಡೈರಿ ಐತಲ್ಲ, ಅಲ್ಲಿಂದ ಬಂತಲ್ಲ ಅಲ್ಲಿಂದ ಡೈರಿ ಗಾಡಿ.
ಮೇಘ ಇವತ್ತೇ ಪ್ರಾಕ್ಟೀಸ್ ಮಾಡ್ಕೊಂತೀವಿ ನೋಡಿ ಫ್ರೆಂಡ್ಸ್. ಈಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 11:30 ಆಗಿದೆ. ಈಗೆಲ್ಲ ಎಲ್ಲರೂ ಹೋದ್ಮೇಲೆ, ಊಟ ಆದಮೇಲೆ ನಾನು ಸ್ವಲ್ಪ ತೊಳೆದಿದ್ದೆ ಊಟಕ್ಕಿಂತ ಮುಂಚೆ. ಆಗಲೇ ಊಟ ಮಾಡಿದವರೆಲ್ಲ. ಈಗ ನಮ್ಮ ನಾವು ಊಟ ಮಾಡಿದ್ದು ಅದೆಲ್ಲ ತೊಳೆದಿಡ್ತಾ ಇದ್ದಾರೆ. ನಾನು ಒಂದು ಸ್ವಲ್ಪ ತೊಳಿತೀನಿ ಬಾರಮ್ಮ ಅಂದ್ರೆ ಅಮ್ಮ ಎಲ್ಲ ತೊಳಿತೀನಿ ಅಂತ ಇದ್ದಾರೆ. ಪಾಪ ಅವ್ರಿಗೂ ತಲೆನೋವು. ಇಲ್ಲೊಂದು ಪಾತ್ರೆ ಖಾಲಿ ಮಾಡಿಟ್ಟಿದ್ದೀನಿ. ಸಾಂಬಾರು ಉಳಿದಿದ್ದೆಲ್ಲ ಬಿಸಿ ಮಾಡಿಟ್ಟಿದ್ದೀನಿ. ನಮ್ಮ ದೊಡ್ಡಮ್ಮ, ನಮ್ಮ ಕೃತಿ ಇಲ್ಲೇ ಉಳ್ಕೊಂಡಿದ್ರು. ದೊಡ್ಡಮ್ಮ ಮೀನಾ ಇಬ್ಬರು ಮಾತಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮೇಘ, ಕೃತಿ, ಬಬ್ಲು ಮಲ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Good night. Bye bye.